ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ಹುಳಿ ಪುಡಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಈ ಹುಳಿ ಪುಡಿ ನಮ್ಗೆ ರೈಸ್ ಬಾತ್ ಮಾಡ್ಬೋದು, ಎಲ್ಲ ಪಲ್ಯಗಳಿಗೂ ಹಾಕ್ಬೋದು. ಅಂಥ ಒಂದು ರೆಸಿಪಿ ಇವತ್ತು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾವಿಲ್ಲಿ ಫಸ್ಟಿಗೀಗ ಧನಿಯಾ ತಗೋಬೇಕು, ಅಂದ್ರೆ ಹವೀಜ ಅಂತೇನು ಹೇಳ್ತೀವಲ್ಲ, ಹವೀಜ ನಾವೊಂದು ಅರ್ಧ kg ಅಷ್ಟು ಹವೀಜ ತಗೊಂಡಿನಿ. ಅದನ್ನು ನಾವು ಹುರ್ಕೋಬೇಕು ಚಲೋತ್ನಾಗ, ಹಿಂಗೆ ಕೆಂಪಾಗೋ ತನಕ ನಾವು ಹುರ್ಕೋಬೇಕು. ನಮ್ಗಲ್ಲೇ ಅದು ಹುರಿಯೋದು ಆಗ್ಯದ ಅಂತ ಗೊತ್ತಾಗ್ತದೆ. ಹೆಂಗೆ ಅಂತಂದ್ರೆ ಒಳ್ಳೆ ಪರಿಮಳ ಬರ್ತದೆ ನಮ್ಗಲ್ಲೇ. ಅವಾಗ ನಮಗಿದು ಹುರಿಯೋದು ಆಗ್ಯದ ಅಂಥೇಳಿ ನಾವು ತಿಳ್ಕೊಬೇಕು. ಅಂದ್ರೆ ಭಾಳ ನಾವು ಕಪ್ಪಾಗಿ ಹುರ್ಕೋಬಾರ್ದು, ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಡ್ರೆ ಸಾಕು. ಈಗ ಇಲ್ಲಿ ಕಡ್ಲಿ ಬ್ಯಾಳಿ ತೊಗೊಳಿಕತ್ತೀನಿ ನಾನು, ಒಂದು ಅರ್ಧ ಗ್ಲಾಸ್ ಅಷ್ಟು, ಅಂದ್ರೆ ಸಣ್ಣ ಗ್ಲಾಸ್ ಏನಿರ್ತಾವಲ್ಲ ಚಹಾ ಕುಡಿಯೋವು, ಅದರಲ್ಲೇ ಅರ್ಧ ಗ್ಲಾಸಷ್ಟು ಕಡ್ಲಿ ಬ್ಯಾಳಿ ತೊಗೊಂಡು ಅದನ್ನು ಕೆಂಪಾಗೋ ತನಕ ಹುರ್ಕೋಬೇಕು. ಮತ್ತು ಇಲ್ಲೇ ಉದ್ದಿನ ಬ್ಯಾಳಿ ತೊಗೊಂಡು ಅದನ್ನು ಒಂದು ಅರ್ಧ ಗ್ಲಾಸಷ್ಟು ತೊಗೊಂಡು ಹುರ್ಕೋಬೇಕು. ಇಲ್ಲೇ ಮೆಂತ್ಯ ತೊಗೊಂಡಿನಿ, ಮೆಂತ್ಯನೂ ಅಷ್ಟೇ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಮೆಂತ್ಯನೂ ಕೆಂಪಾಗೋಂಗೆ ಹುರ್ಕೋಬೇಕು. ಒಂದು ಅರ್ಧ ಬಟ್ಲಷ್ಟು ಜೀರಿಗೆ ತೊಗೊಂಡು ಒಂಚೂರು ಎಣ್ಣೆ ಹಾಕಿ ಹುರಿಲಿಗತ್ತೀನಿ ಇಲ್ಲೇ. ಅದನ್ನು ನೋಡ್ರಿ ಹಿಂಗೆ ಕೆಂಪಾಗೋ ತನಕ ಹುರಿಬೇಕು. ಈಗಿಲ್ಲೇ ಯಾಲಕ್ಕಿ ತೊಗೊಂಡಿನಿ, ಯಾಲಕ್ಕಿ ತೊಗೊಂಡು ಅದನ್ನು ನಾವಿಲ್ಲೇ ಹುರಿಬೇಕು. ಒಂದು 10ರಿಂದ 12 ಯಾಲಕ್ಕಿ ತೊಗೊಂಡಿನಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು ನೋಡ್ರಿ. ಈಗ ಲವಂಗ ಹುರಿಲಿಗತ್ತೀನಿ. ಇವು ಎಲ್ಲದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬೇಕು ನಾವು. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಲವಂಗ ಹುರ್ಕೊಂಡು ಈಗ ಮೆಣಸು ತೊಗೊಂಡು ಅದನ್ನು ಹುರಿಲಿಗತ್ತೀನಿ ನೋಡ್ರಿ. ಹಿಂಗೆ ಹುರ್ಕೋಬೇಕಾಗ್ತದೆ. ಈಗ ಇಲ್ಲಿ ಪಲಾವ್ ಎಲೆ ತೊಗೊಂಡು ಹುರ್ಕೋಬೇಕು. ಇದನ್ನೇನು ಭಾಳ ನಾವು ಇದನ್ನು ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಹುರ್ಕೊಂಡ್ರೆ ಸಾಕು. ಈಗ ಚಕ್ಕಿ ತೊಗೊಂಡಿನಿ, ಚಕ್ಕಿನೂ ಹುರ್ಕೊಳಿಗತ್ತೀನಿ ಎಣ್ಣೆ ಹಾಕ್ಕೊಂಡು ನೋಡ್ರಿ, ಹಿಂಗೆ ಕೆಂಪಾಗಬೇಕು. ಈಗ ಅನಾನಸ್ ಹೂ ತೊಗೊಂಡಿನಿ, ಅದನ್ನು ಹುರ್ಕೊಳಿಗತ್ತೀನಿ ನೋಡ್ರಿ. ಅರ್ಧ kgಗೆ ಇಲ್ಲಿ ನಾ ಎಷ್ಟು ಹಾಕಿನ್ಲ ಅಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸಾಕು, ಮತ್ತು ಅಷ್ಟು ಕ್ವಾಂಟಿಟಿ ಹಾಕಿದ್ರೆ ಸಾಕು. ಈಗಿಲ್ಲೇ ಕಲ್ಲು ಹೂವು ತೊಗೊಂಡಿನಿ, ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಮತ್ತಿಲ್ಲೇ ಒಂದು ಮುಷ್ಟಿಯಷ್ಟು ಕರ್ಬೇವು ತೊಗೊಂಡು ಹುರ್ಕೊಳಿಗತ್ತೀನಿ ನೋಡ್ರಿ. ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೋಬೇಕಾಗ್ತದ, ಇಲ್ಲ ಅಂದ್ರೆ ಭಾಳ ನಾವು ಜಾಸ್ತಿ ಫ್ಲೇಮ್ ಇಟ್ಬಿಟ್ರೆ ಕಪ್ಪಾಗಿ ಹೋಗ್ಬಿಡ್ತದ. ಈಗ ಒಣ ಕೊಬ್ಬರಿನ ಹುರ್ಕೊಂಡು ಒಂದು ಬಟ್ಲಷ್ಟು ಒಣ ಕೊಬ್ಬರಿನ ಹುರ್ಕೊಂಡು ಅದನ್ನು ಅದ್ರಾಗ ಒಂದು ಸ್ವಲ್ಪ ಇಂಗು ಹಾಕೋಬೇಕು. ಇಂಗು ಒಳ್ಳೆ ಘಮ ಇರೋವಂಥ ಇಂಗು ಬಳಸ್ಬೇಕಾಗ್ತದೆ. ಅದನ್ನು ತಗೊಂಡು ನಾವೀಗ ಹುರ್ಕೋಬೇಕು. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೋಬೇಕು ನೋಡ್ರಿ. ಇಷ್ಟೆಲ್ಲ ಹುರ್ಕೊಂಡು ಈಗ ನಾವಿಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ.
ನೋಡ್ರಿ, ಹಿಂಗೆ ಖಾರ ಪುಡಿ ಹಾಕ್ಕೊಂಡು ಹುರ್ಕೋಬೇಕು. ನಾ ಖಾರ ಪುಡಿ ಹಾಕ್ಕೊಂಡಿನಿ, ಯಾಕಂದ್ರೆ ಮಳೆ ಭಾಳ ಇತ್ತು, ಹೊರಗೆ ಮೆಣ್ಸಿನ್ಕಾಯಿ ಹಾಕಿದ್ರೆ ಒಣಗಂಗಿಲ್ಲ ಅಂಥೇಳಿ ನಾ ಖಾರ ಪುಡಿ ಯೂಸ್ ಮಾಡೀನಿ. ಬೇಕಾದ್ರೆ ನೀವು ಒಣಮೆಣ್ಸಿನ್ಕಾಯಿ ಬ್ಯಾಡಗಿ ಮತ್ತು ಗುಂಟೂರು ಮೆಣ್ಸಿನ್ಕಾಯಿ ಎರಡೂ ಯೂಸ್ ಮಾಡ್ಕೋಬೋದು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೋಡ್ರಿ, ಹಿಂಗೆ ಈ ಥರ ನಮ್ಗೆ ಆಗ್ತದೆ. ಈಗ ಮಸಾಲೆ ಪುಡಿ ರೆಡಿ ಆಯಿತು. ಹಿಂಗೆ ನಾವು ಮಸಾಲೆ ಪುಡಿ ಭಾಳ ಸರಳ ಅಂದ್ರೆ ಸರಳ ವಿಧಾನದಾಗ ಮಾಡ್ಕೋಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ. Thanks for watching.